ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀವಿ. ನಾವು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಸಂಡೇ ಲಾಗು. ಸಂಡೇ ಇವತ್ತು ಬೆಳಗ್ಗೆನೇ ಚರ್ಚಿಗೆ ಹೋಗ್ಬಿಟ್ಟು ಚರ್ಚ್ಲಿಂದ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ನಾನು, ನಮ್ಮ ತಂಗಿ, ತಂಗಿ ಮಕ್ಕಳು, ನನ್ನ ಮಕ್ಕಳು ಎಲ್ಲ ಸೇರ್ಕೊಂಡ್ಬಿಟ್ಟು ಆಟೋದಲ್ಲೇ ಬಂದ್ವಿ. ನಮ್ಮ ಮನೆಯವರು ನಮ್ಮ ಐದನ್ನ ಗಾಡಿಯಲ್ಲಿ ಬರ್ತಾ ಇದ್ದಾರೆ ಹಿಂದ್ಗಡೆ. ನಾವು ಅತ್ತೆ ಮನೆಗೆ ಹೋದ್ವಿ. ಇವತ್ತು ನನ್ನ ಮಗಳು ಎಫ್ ಎ ಟೂ ಅಲ್ಲಿ ಕ್ಲಾಸಿಗೆ ಫಸ್ಟ್ ಬಂದಿದ್ಲು. ಹಾಗಾಗ್ಬಿಟ್ಟು ಅಜ್ಜಿಗಂತೂ ಫುಲ್ ಖುಷಿ, ಅಜ್ಜಿಗೂ ಅತ್ತೆಗೂ. ಅದನ್ನೇ ಹೇಳ್ತಾ ಇದ್ಲು, ಕ್ಲಾಸಿಗೆ ಫಸ್ಟ್ ಬಂದಿದ್ದೀನಿ ಅಜ್ಜಿ ಅಂತ ಹೇಳ್ಬಿಟ್ಟು. ತುಂಬ ಖುಷಿ ಆಗುತ್ತೆ ಅಲ್ವಾ, ಅಜ್ಜಿಯರ್ಗಾಗಲಿ ಅತ್ತೆರ್ಗಾಗಲಿ ಫ್ಯಾಮಿಲಿಯಲ್ಲಿ ಎಲ್ರಿಗೂ ಅಷ್ಟೇ ಖುಷಿ ಆಗಿಬಿಡುತ್ತೆ ಯಾರಾದರೂ ಒಬ್ಬರು ಈ ಥರ ಏನಾದರೂ ಇದು ಮಾಡಿದ್ರೆ. ನಮ್ಮ ಬ್ಲಸ್ಸಿ ಎಫ್ ಎ ಟು ಮೊನ್ನೆ ಎಕ್ಸಾಮ್ ಇತ್ತು ಅಲ್ವಾ, ಅದರಲ್ಲಿ ಕ್ಲಾಸ್ಗೆ ಫಸ್ಟಾಗಿ ಬಂದಿದ್ಲು. ತುಂಬ ಖುಷಿಪಟ್ಟರು ಅವ್ರ ಅತ್ತೆ ಅವ್ರ ಅಜ್ಜಿ ಎಲ್ಲ. ನಾವು ಹೋಗಿದ ತಕ್ಷಣವೇ ನಮ್ಮತ್ತೆ ಸುಮ್ಮನೆ ಇರೋದಿಲ್ಲ, ಅಂಗಡಿಯಿಂದ ಹೋಗ್ಬಿಟ್ಟು ಏನಾದರೂ ಸ್ನ್ಯಾಕ್ಸ್ ಮಕ್ಕಳಿಗೆ ತಂದು ಫಸ್ಟು ಕೊಡ್ತಾನೆ ಇರ್ತಾರೆ. ಅವ್ರಿಗೊಂಥರ ಖುಷಿ, ಮೊಮ್ಮಕ್ಕಳು ಸೊಸೆನೆಲ್ಲ ಹೋಗ್ಬಿಟ್ರೆ ಮನೆಗೆ ಎಲ್ಲ ಸ್ನ್ಯಾಕ್ಸ್ ಎಲ್ಲ ಕೊಟ್ಟರು. ಅವ್ರನ್ನೆಲ್ಲ ಮಕ್ಕಳನ್ನೆಲ್ಲ ನಾವು ಅಲ್ಲೇ ಬಿಟ್ಬಿಟ್ಟು ಇವತ್ತು ನಮ್ಮ ದಾವಣಗೆರೆಯಲ್ಲಿ ಅರುಣೋದಯ ಕಲೆಕ್ಷನ್ ಅಂತ ಹೇಳ್ಬಿಟ್ಟು ಹೊಸದಾಗಿ ಒಂದು ಶಾಪ್ ಓಪನ್ ಮಾಡಿದ್ದಾರೆ. ಆದರೆ ಇವ್ರದ್ದು ಮೊದಲಿಗೆ ಇನ್ನೊಂದು ಶಾಪ್ ಇದೆ, ಇವಾಗ ಹೊಸದಾಗಿ ಇನ್ನೊಂದು ಶಾಪ್ ಓಪನ್ ಮಾಡಿದ್ದಾರೆ. ಇವತ್ತು ಅವರು ಇನ್ಸ್ಟಾಗ್ರಾಮಲ್ಲಿ ಎಲ್ಲದರಲ್ಲೂ ಒನ್ ಡೇ ಆಫರ್ ಅಂತ ಹೇಳ್ಬಿಟ್ಟು ಹಾಕಿದರು. ಒನ್ ಡೇ ಆಫರ್ ಅಂತ ಹೇಳ್ಬಿಟ್ಟು ಹಾಕಿದರು. ಹಾಗಾಗಿ ನಾವೆಲ್ಲರೂ ಆಫರ್ ಒಂದೇ ದಿನ ಅಂತ ಹೇಳ್ಬಿಟ್ಟು ಫಸ್ಟೇ ಶಾಪಿಂಗ್ ಅಂದರೆ ಹೆಣ್ಮಕ್ಳಿಗೆ ತುಂಬ ಇಷ್ಟ. ಅದರಲ್ಲೂ ಈ ಥರ ಆಫರ್ ಏನಾದರೂ ಅಂದ್ಬಿಟ್ರೆ ಬಿಡೋದೇ ಇಲ್ಲ, ಎಲ್ಲರೂ ಅಲ್ಲೇ ಸೇರಿರ್ತಾರೆ. ಅದರಲ್ಲೂ ನಾವು ಒಬ್ಬರು, ನಾನು ನಮ್ಮ ತಂಗಿ ಮಕ್ಕಳನ್ನೆಲ್ಲ ಮನೇಲಿ ಬಿಟ್ಟು ನಮ್ಮ ಸಾಕ್ಷಿ ಪಾಪುನಷ್ಟೇ ಕರ್ಕೊಂಡು ಹೋದ್ವಿ. ಅವಳಿಗೊಂದು ಸ್ವಲ್ಪ ಲೈಟಾಗಿ ಕೋಲ್ಡ್ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಹಾಗಾಗಿ ಅವಳನ್ನ ಬಿಟ್ಟಿಲ್ಲ, ಮನೇಲಿ ಆಟ ಮಾಡ್ತಾಳೆ ಅಂತ. ಇಲ್ಲಾಂದರೆ ಆರಾಮಾಗಿ ಇರ್ತಾಳೆ ಅವಳು, ಏನು ಟೆನ್ಷನ್ ಇಲ್ಲ. ಒಂದು ಸ್ವಲ್ಪ ಲೈಟಾಗಿ ಕೋಲ್ಡ್ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಹಾಗಾಗಿ ಅವಳನ್ನಷ್ಟೇ ಕರ್ಕೊಂಡು ಹೋದೆ. ಆದರೆ ಲಾಸ್ಟ್ವರೆಗೂ ಅವಳನ್ನ ಇಟ್ಕೊಳ್ಳೋಕ್ಕಾಗಲಿಲ್ಲ. ಆ ಟಿಫನೂ ನಾನು ನಮ್ಮ ತಂಗಿ ಟಿಫನೇ ಮಾಡಿಲ್ಲ, ಪಾಪು ಹಾಲಷ್ಟೇ ಕುಡ್ದಿದ್ಲು ಒಂದು ಗ್ಲಾಸು. ಹೋಗಿದ್ದೀವಿ. ಅಯ್ಯೋ ದೇವರೇ, ಯಾಕಾದರೂ ಬಂದ್ವು ಅನ್ನಂಗೆ ಆಗ್ಬಿಟ್ಟಿತ್ತು. ಅಲ್ಲಿ ಒನ್ ಡೇ ಆಫರ್ ಅಂತಲೇ ಹೇಳಿದರು, ಹಾಗಾಗಿ ತುಂಬ ಜನ ಎಲ್ಲರೂ ಬಂದುಬಿಟ್ಟಿದ್ರು. ಫಸ್ಟು ಸ್ಟಾರ್ಟಿಂಗ್ ನಾವು ಹೋದಾಗೆ ಅಷ್ಟೊಂದು ಜನನೇ ಇದ್ದಿಲ್ಲ ಅಲ್ಲಿ, ಒಂದು ಸ್ವಲ್ಪ ಚೆನ್ನಾಗೇ ನಾರ್ಮಲಾಗಿತ್ತು. ಹೋಗ್ತಾ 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 ಜನ ಬಂದರು ಅಂದರೆ ಹೇಳೋ ಹಾಗೆ ಇಲ್ಲ, ಅಷ್ಟೊಂದು ಜನ ಅಲ್ಲಿ ಕಾಲಿಡೋಕ್ಕೂ ಜಾಗನೇ ಇಲ್ಲ. ನಾವು ಒಂದು ಕಡೆಗೆ ಹೋದರೆ ಇನ್ನೊಂದು ಕಡೆ ನಮ್ಮನ್ನೇ ತಳ್ಕೊಂಡು ಹೋಗಿ ನಿಂದ್ರಿಸ್ಬಿಡ್ತಾರೆ. ಒಂದು ಸೆಕ್ಷನಲ್ಲಿ ನಾವು ಇದ್ವಿ ಅಂದರೆ ಇನ್ನೊಂದು ಸೆಕ್ಷನ್ಗೆ ಹೋಗಿ ಕರ್ಕೊಂಡೋಗಿ ಬಿಡ್ತಾರೆ. ಅಷ್ಟೊಂದು ಜನ ಅಲ್ಲಿ ಯಾವತ್ತು ಯಾವತ್ತೂ ನೋಡೇ ಇಲ್ಲ ಆ ಥರ ಒಂದು ಜನ. ಎಲ್ಲಿ ಎಲ್ಲರೂ ಹೆಣ್ಮಕ್ಳೇ. ಹೆಣ್ಮಕ್ಳಿಗೆ ಆಫರ್ ಅಂದ್ರೇ ಒಂಥರ ಏನೋ ಫಸ್ಟು ಹೋಗಬೇಕು, ತೊಗೊಬೇಕು, ಯಾವ ಥರ ಇರುತ್ತೆ ಏನು ಅನ್ನೋದೇ ಒಂದು ಎಕ್ಸೈಟ್ಮೆಂಟಿಗೆ ಜಾಸ್ತಿ ಜನ ಬಂದಿರ್ತಾರೆ. ಅಲ್ಲಿ ತಗೊಳೋರ್ಗಿಂತ ನೋಡೋರೇ ಜಾಸ್ತಿ ಇರ್ತಾರೆ. ಆದರೆ ಬಟ್ಟೆ ಮಾತ್ರ ತುಂಬ ಚೆನ್ನಾಗಿತ್ತು. ತುಂಬ ಕಡಿಮೆ ಪ್ರೈಸಲ್ಲಿ ಲೆಗಿನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹ್ಯಾಂಕಲ್ ಕಟ್ಟು, ಟಾಪ್ಸು, ಆಮೇಲೆ T shirt, pant, jeans pant, night pant ಎಲ್ಲ ಸೂಪರಾಗಿತ್ತು. ಯಾವ್ದು ತಗೊಳಕ್ಕೋ ಯಾವ್ದು ಬಿಡಬೇಕು, ಇನ್ನೂ ಚೆನ್ನಾಗಿ ತಗೊಳ್ಬೇಕಂದ್ರೆ ಅಲ್ಲಿ ನೋಡೋದಕ್ಕೆ ಟೈಮ್ ಇಲ್ಲ, ಜಾಗ ಅಂತೂ ಇಲ್ಲನೇ ಇಲ್ಲ. ಅದರಲ್ಲೂ ನನಗಂತೂ ಸಾಕಾಗೋಯ್ತು. ಸಾಕ್ಷಿ ಪಾಪನ ಬೇರೆ ಕರ್ಕೊಂಡೋಗಿರೋದು. ಮತ್ತು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿಬಿಟ್ಟು ಅವಳನ್ನ ಕಳಿಸ್ಬಿಟ್ಟೆ, ಮನೆ ಕರ್ಕೊಂಡೋಗ್ಬಿಟ್ಟು ತಿಂಡಿ ಗಿಂಡಿ ತಿನ್ನಿಸು, ಟೈಮ್ ಆಯಿತು ಅಂತೇಳಿ. ಬೇಗ ಹೋಗಿ ಬೇಗ ಬರೋಣ ಅಂದ್ಕೊಂಡು ಹೋದರೆ ಅಲ್ಲಿ ಆಗಲೇ ಇಲ್ಲ. ಜನ ಮಾತ್ರ ಜಾತ್ರೆ ಆಗಿತ್ತು. ಅಂಗಡಿಯವ್ರಿಗೆ ಸಾಕಾಗ್ಬಿಟ್ಟು ಹದಿನಾಲ್ಕವರೆಗೂ ಆಫರ್ ಇಟ್ಟಿದ್ದಾರೆ. ಈ ತಿಂಗಳು ಹದಿನಾಲ್ಕವರೆಗೂ ಇದೆ ನೋಡಿ. ಯಾರಾದರೂ ಈ ವಿಡಿಯೋ ನೋಡಿಬಿಟ್ಟು ಗೊತ್ತಿಲ್ಲದವರಾದರೂ ಹೋಗಿ, ತುಂಬ ಚೆನ್ನಾಗಿದೆ ನೋಡಿ. ಟಾಪ್ಸ್ ಎಲ್ಲ ಸಖತ್ತಾಗಿದ್ದಾವೆ, ಡೈಲಿ ವೇರ್ಗೆ ಅಂತೂ ತುಂಬ ಚೆನ್ನಾಗಿದ್ದಾವೆ. ಹೇಗೋ ಎಲ್ಲ ಮುಗಿಸ್ಕೊಂಡು ಹೊರಗೆ ಬರೋಷ್ಟ್ರೊಳಗೆ ಸಂಜೆ ನಾಲ್ಕು ಗಂಟೆ ಆಗೋಯ್ತು. ಅಲ್ಲಂತೂ ಮೇನ್ ಡೋರೇ ಮುಚ್ಚಿಬಿಟ್ರು. ಇವತ್ತು ಸಾಕು ಇಷ್ಟೇ ಅಂತೇಳ್ಬಿಟ್ಟು ಮುಚ್ಚಿಬಿಟ್ಟು ಆಮೇಲೆ ಕೆಳಗೆಲ್ಲ ಅಲ್ಲಿನ ಬಿಲ್ಲಿಂಗ್ ಮಾಡ್ತಿದ್ದಾರೆ. ಅಲ್ಲಿಂದನೂ ಜನ ಬರ್ತಾ ಇದ್ದಾರೆ. ಅವ್ರಿಗಂತೂ ಕಂಟ್ರೋಲೇ ಮಾಡೋಕ್ಕಾಗ್ತಿಲ್ಲ, ಅಷ್ಟೊಂದು ಜನ. ಯಾವತ್ತಾವತ್ತು ನೋಡೇ ಇಲ್ಲ ಈ ಥರ ಒಂದು ಶಾಪಿಂಗು. ನೆಕ್ಸ್ಟು ಹೇಗೋ ಬಂದ್ವಿ. ನಾಲ್ಕು ಗಂಟೆಗೆ ಬಂದು ತಿಂಡಿನೂ ತಿಂದಿಲ್ಲ, ಊಟನೂ ತಿಂದಿಲ್ಲ. ಈ ಥರ ಶಾಪಿಂಗು ಇದೇ ಫಸ್ಟ್ ಫಸ್ಟು ಈ ಥರ ಶಾಪಿಂಗ್ ಮಾಡಿದ್ದು. ಲಾಸ್ಟಿಗೆ ಯಾವ ಬಟ್ಟೆನೂ ಬೇಡ, ಏನೂ ಬೇಡ, ಎಲ್ಲ ಬಿಟ್ಟು ಬಂದುಬಿಡೋಣ ಅನ್ನೋಷ್ಟು ತಲೆ ಕೆಟ್ಟೋಗ್ಬಿಟ್ಟಿತ್ತು. ಬಿಲ್ಲಿಂಗ್ ಮಾಡೋಕ್ಕೆ ನಮ್ಮಿಂದ ಆಗಲಿಲ್ಲ, ಅಲ್ಲಿ ಮಾಡಿಸ್ಕೊಳ್ಳೋದಕ್ಕೆ ಆಗಲಿಲ್ಲ, ಅಷ್ಟೊಂದು ಜನ ಇದ್ದರು. ಹೇಗೋ ಕಾದು ನಿಂತು ಇಷ್ಟೊತ್ತವರೆಗೂ ನಾವು ಸೆಲೆಕ್ಷನ್ ಮಾಡಿ ತೊಗೊಂಡಿದ್ದೀವಿ. ಬಿಟ್ಟು ಬರೋಕ್ಕೂ ಮನಸ್ಸಾಗ್ತಿಲ್ಲ. ಹೇಗೋ ಆಮೇಲೆ ತಗೊಂಡು ಬಂದ್ವಿ. ಬಂದು ಇವತ್ತು ಸಂಜೆನೂ ಚರ್ಚಿತ್ತು, ಚರ್ಚಿಗೆ ಹೋಗಿ ಬಂದು ನೆಕ್ಸ್ಟ್ ಇವಾಗ ಮನೆಯವರು ಊಟಕ್ಕೆ ಬರಲ್ಲ ಅಂದರು, ಮಕ್ಕಳು ನನಗಷ್ಟೇ. ಒಂದು ಪ್ಯಾಕೆಟ್ ಮಶ್ರೂಮ್ ಇತ್ತು ಫ್ರಿಜ್ಜಲ್ಲಿ, ಇವಾಗ ಮಶ್ರೂಮ್ ಗ್ರೇವಿನೇ ಮಾಡ್ಕೊಂಬಿಡೋಣ, ಮಾಡಿಕೊಂಡು ಚಪಾತಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮೊದಲು ಚಪಾತಿಗೆ ಹಿಟ್ಟು ಕಲಸಿಟ್ಟೆ. ಗ್ರೇವಿ ಮಾಡೋಷ್ಟರೊಳಗೆ ಒಂದು ಸ್ವಲ್ಪ ಹಿಟ್ಟು ನೆನ್ಕೊಳ್ಳುತ್ತೆ ಅಂತೇಳ್ಬಿಟ್ಟು ಸಿಂಪಲ್ಲಾಗಿ Mushroom gravy ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಿಂಪಲಾಗೂ ಮಾಡ್ಕೊಬೋದು ಫಟ್ ಅಂತೇಳ್ಬಿಟ್ಟು. ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆಗಿದ್ಮೇಲೆ ಒಂದು ಸ್ವಲ್ಪ ಚಕ್ಕೆ, ಒಂದೆರಡು ಲವಂಗ, ಒಂದು ಚಿಕ್ಕದು ಒಂದು ಏಲಕ್ಕಿ ಹಾಕ್ಕೊಂಬಿಟ್ಟು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋಷ್ಟ್ರೊಳಗೆ ಈ ಕಡೆ ಟೊಮೊಟೊ ಕಟ್ ಮಾಡ್ಕೊಂಬಿಡೋಣ. ಒಂದು ಪ್ಯಾಕೆಟ್ ಇತ್ತು ಅಷ್ಟೇ ಮಶ್ರೂಮು. ಎಷ್ಟೊಂದು ಮಣ್ಣಿದೆ ನೋಡಿ ಇದರಲ್ಲಿ, ನೀಟಾಗಿ ತೊಳ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ ಗ್ರೇವಿ, ತುಂಬ ಸಿಂಪಲಾಗಿ ಮಾಡ್ಕೊಬೋದು. ಇವತ್ತಂತೂ ಸಿಕ್ಕಾಪಟ್ಟೆ ಸುಸ್ತು ಬೇರೆ. ಆ ಶಾಪಿಂಗಲ್ಲಂತೂ ತಿರುಗಿ ತಿರುಗಿ ಇರೋದಕ್ಕಿಂತ ಕಾಲೆಲ್ಲ ಫುಲ್ ನೋವು, ನಿಂತ್ಕೊಂಡು ತಿರುಗಾಡಿರೋದು, ಜನ ರಶ್ಶು, ಊಟ ಇಲ್ಲ, ನೀರು ಇಲ್ಲ, ದೇವರೇ ಬೇಡ. ಆಮೇಲೆ ಪಾಪ ನಮ್ಮ ಮನೆಯವ್ರು ನೀರನ್ನು ತಂದು ಕೊಟ್ಟರು, ಅಲ್ಲಿ ಬಿಡ್ತಾನೇ ಇಲ್ಲ ಯಾರನ್ನೂ. ಆಮೇಲೆ ನೀರೆಲ್ಲ ತಂದು ಕೊಟ್ಟರು. ತುಂಬಾ ಸುಸ್ತಾಗೋಯ್ತು, ಬೇಡ ಇವತ್ತಿನ ನೆನೆಸ್ಕೊಂಬಿಟ್ರೆ ಶಾಪಿಂಗು. ಈ ಥರ ನೀವು ಯಾವತ್ತಾದರೂ ಶಾಪಿಂಗ್ ಮಾಡಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಮರಿಬೇಡಿ. ಈ ಕಡೆ ನಾನು ಮಶ್ರೂಮ್ನೆಲ್ಲ ನೀಟಾಗಿ ತೊಳ್ಕೊಂಡೆ. ತುಂಬ ಮಣ್ಣಿರುತ್ತೆ, ನೀಟಾಗಿ ತೊಳ್ಕೊಬೇಕು. ಒಂದೊಂದಂತೂ ಕ್ಲೀನಾಗಿರುತ್ತೆ.
ಇದು ತುಂಬಾ ಇದಿತ್ತು, ಹಾಗಾಗಿ ನೀಟಾಗಿ ತೊಳ್ಕೊಂಡೆ. ಇವಾಗ ಈರುಳ್ಳಿ ಫ್ರೈ ಆಗಿದ್ಮೇಲೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಹಾಕ್ಕೊಳ್ಳೋಣ. ತುಂಬ ಈಸಿ ನೋಡಿ, ಫಟ್ ಅಂತೇಳಿ ಮಾಡ್ಕೊಬೋದು. ಇವಾಗ ಮಶ್ರೂಮ್ ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನೆಲ್ಲ ಚಿಕ್ಕ ಚಿಕ್ಕದಾಗೆ ಇತ್ತು, ಹಾಗೆ ನಾನು ಎರಡು ಎರಡು ಪೀಸ್ ಅಷ್ಟೇ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ನೀಟಾಗಿ ಮಶ್ರೂಮ್ನೆಲ್ಲ ಕಟ್ ಮಾಡಿಕೊಂಡು ಟೊಮೊಟೊ ಒಂದು ಸ್ವಲ್ಪ ಸಾಫ್ಟ್ ಆಗಿದ್ಮೇಲೆ ಈ ಮಶ್ರೂಮ್ನ ಸೇರಿಸ್ಕೊಳ್ಳೋಣ. ನೋಡಿ, ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಾಗಿದ್ಮೇಲೆ ಕಟ್ ಮಾಡ್ಕೊಂಡಿರುವಂಥ ಮಶ್ರೂಮ್ ಹಾಕ್ಕೊಳ್ಳೋಣ. ಮಶ್ರೂಮ್ ಹಾಕ್ಕೊಂಡ್ಬಿಟ್ಟು ಒಂದ್ಸರಿ ನೀಟಾಗಿ ಫ್ರೈ ಮಾಡ್ಕೊ ಫ್ರೈ ಮಾಡಿಕೊಂಡು ಇವಾಗ ಮಸಾಲ ಪೌಡ್ರುಗಳ್ನ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು, ಒಂದು ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೊಂಡಿದ್ದೀನಿ ನಾನು, ಒಂಚೂರು ಅರಿಶಿನ ಪುಡಿ. ಸಿಂಪಲಾಗಿ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ಹಾಕ್ಕೊಂಬಿಟ್ಟು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ, ಚಪಾತಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬೇಗನೂ ಮಾಡ್ಕೊಬೋದು. ಒಂದು ಹತ್ತೇ ನಿಮಿಷದಲ್ಲಿ Mushroom gravy ರೆಡಿ ಆಗಿಬಿಡುತ್ತೆ. ಇದೇನು ಬೇಯೋದಕ್ಕೆ ತುಂಬ ಟೈಮ್ ತಗೊಳ್ಳಲ್ಲ, ಐದು ನಿಮಿಷ ಇದ್ದರೆ ಸಾಕು, ಆರಾಮಾಗಿ ಬೆಂದ್ಬಿಡುತ್ತೆ, ಇದು ಸಾಫ್ಟ್ ಆಗಿಬಿಡುತ್ತೆ. ಈ ಥರ ಮಸಾಲೆಲ್ಲ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನೀರು ಒಂದು ಸ್ವಲ್ಪ ಇದೇ ಥರ ಡ್ರೈ ಇತ್ತಂದರೆ ಚೆನ್ನಾಗಿರುತ್ತೆ ಸೈಡ್ ಡಿಶ್ಗೆಲ್ಲ. ಆದರೆ ನಾನು ಒಂದು ಸ್ವಲ್ಪ ಚಪಾತಿಗೆ ಮಾಡ್ಕೊತಾ ಇದ್ದೀನಿ, ಹಾಗಾಗಿ ಒಂದು ಸ್ವಲ್ಪ ಗ್ರೇವಿ ಟೈಪ್ ಮಾಡ್ಕೊಳ್ಳೋಣ ಅಂತೇಳಿ ಒಂಚೂರು ನೀರು ಹಾಕ್ಕೊತಾ ಇದ್ದೀನಿ. ನಮಗೇನಾದರೂ ರೈಸು ಸಾಂಬಾರಿಗೆ ನಂಚ್ಕೊಳ್ಳೋದಕ್ಕೆ ಏನಾದರೂ ಮಾಡಿಕೊಂಡ್ರೆ ಇದೇ ಥರ ನೀರೇನು ಹಾಕೋದು ಬೇಡ, ಸಿಮ್ಮಲ್ಲಿ ಇಟ್ಬಿಟ್ಟು ಲೈಟಾಗಿ ಮುಚ್ಚಿಟ್ಬಿಟ್ರೆ ಆಗಿಬಿಡುತ್ತೆ ಒಂದು ಐದು ನಿಮಿಷದಲ್ಲಿ ಚೆನ್ನಾಗೆ. ನಾನು ಚಪಾತಿಗೆ ಮಾಡ್ಕೊತಿದ್ದೀನಲ್ವ, ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಟೆ. ಒಂದು ಐದು ನಿಮಿಷ ಈ ಥರ ಬೆಂದಿ ಆಗಿದ್ಮೇಲೆ ರೆಡಿಯಾಗುತ್ತೆ Mushroom gravy. ಚಪಾತಿ ಚಪಾತಿಗಂತೂ ತುಂಬಾ ಚೆನ್ನಾಗಿತ್ತು ಈ Mushroom gravy. ಹಾಂ, ಇವತ್ತು ಇಷ್ಟೆಲ್ಲ ಕಾದು ಇಷ್ಟೆಲ್ಲ ನಿಂತು ಶಾಪಿಂಗ್ ಮಾಡ್ಕೊಂಬಂದಿರೋದು. ಈ ಟಾಪ್ಸು, ಆಮೇಲೆ ಒಂದು ಸ್ವಲ್ಪ ಟೀ ಶರ್ಟು ಎಲ್ಲ ತೊಗೊಂಡು ಬಂದೆ. ತುಂಬ ಚೆನ್ನಾಗಿತ್ತು, ಡೈಲಿ ಯೂಸಿಗಂತೂ ತುಂಬ ಚೆನ್ನಾಗಿತ್ತು. ಆ ಜನ ನೋಡಿಬಿಟ್ಟೆ ಫೋರ್ಟೀನ್ವರೆಗೂ ಹದಿನಾಲ್ಕುವರೆಗೂ ಇಟ್ಬಿಟ್ರು ಆಫರು. ಇನ್ನೂ ಆಫರ್ ಇದೆ ನೋಡಿ, ಯಾರಿಗಾದ್ರೂ ಹೋಗಬೇಕಂದ್ರೆ ಹೋಗಿ ಬನ್ನಿ. ಇಷ್ಟೇ ಇವತ್ತಿನ ವ್ಲಾಗು. Thank you all.